Hello friends, welcome back to my channel. ಇದು 2025 ಫಸ್ಟ್ನೇ ವಿಡಿಯೋ ನಂದು. ಮೊದಲನೇ ದಿನ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ಮತ್ತು ನಮ್ಮ ಯಜಮಾನ್ರಿಬ್ಬರು ಬೇಗ ಎದ್ದು ಹಾಲು ಕರೀಲಿಕ್ಕೆ ಅಂತ ಅವರು ಕಸ ಬಾಚಾಕ್ತಾಯಿದ್ರು. ನಾನು ಅವಾಗಿನ ಎದ್ದು ಏನು ಮಾಡ್ತಿದ್ದಾರೆ ಅಂತ ನೋಡೋಕೆ ಹೋದೆ. ಮತ್ತು ಡೈಲಿ ಬೆಳಗ್ಗೆ ನಮ್ಮ ಬೆಳ್ಳಿನ ಮಾತಾಡಿಸ್ಕೊಂಡು ಬರಬೇಕು. ನಂಗೆ ಬೆಳ್ಳಿ ನೋಡಿದ್ರೇ ಸಮಾಧಾನ. ಅಂದರೆ ಅವಳು ಹುಟ್ದಾಗಿಂದ ಅವಳನ್ನ ನೋಡದೆ ನಾನು ಬೇರೆ ಏನು ಕೆಲಸ ಮಾಡಲ್ಲ. ಬೆಳಗ್ಗೆ ಎದ್ದೋಗಿ ಅವಳನ್ನ ಫಸ್ಟು ಮಾತಾಡಿಸ್ಕೊಂಡು ಬರಬೇಕು. ಅದಕ್ಕೆ ಹೋದೆ. ನಮ್ಮ ಮನೆಯವರು ನನ್ನ ಎಬ್ಬಿಸ್ಬಿಟ್ಟು ನೀನು ಯಾಕೆ ಬಂದಿದ್ದೀಯಾ ಅಂತಿದ್ರು. ಆಮೇಲೆ ಬೆಳ್ಳಿನ ಮಾತಾಡಿಸ್ಕೊಂಡು ನೋಡ್ಕೊಂಡು ಒಳಗಡೆ ಬಂದೆ. ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ನೈಟು ಮಲಗಿದ್ದು ಲೇಟಾಗಿತ್ತು, ಹಂಗಾಗಿ ಮಾಡಿರಲಿಲ್ಲ. ಅವರ ಹಾಲು ಕರಿಯೋಷ್ಟರಲ್ಲಿ ಸ್ವಲ್ಪ ಪಾತ್ರೆ ಇದ್ದು ತೊಳೆದಿಟ್ಟು ಅವರೆಕಾಳು ನೆನೆ ಹಾಕಿದ್ದೆ. ಅದನ್ನು ಚಿಲುಕ್ಸಿಟ್ಟೆ. ಮಧ್ಯಾಹ್ನ ಸಾಂಬಾರಿಗೆ ಇದಕ್ಕಿದ್ದ ಬೇಳೆ ಸಾಂಬಾರು ಮಾಡೋಣ ಅಂತ ಚಿಲುಕ್ಸಿಟ್ಟವಳು ಹಾಲು ಹಾಕು ಅಂತ ಹೇಳಿದ್ರಲ್ಲ ಅಂತ ಹಾಲು ತೊಗೊಂಡು ಹೊರಟೆ ಡೈರಿ ಹತ್ರ. ಸಖತ್ತು ಮಂಜು ಬೆಳಗ್ಗೆ ಬೆಳಗ್ಗೆನೆ, ಅಂದರೂ ಹಾಲು ಹಾಕಲೇಬೇಕಲ್ಲ, ಅದಕ್ಕೆ ಹೊರಟ್ವಿ. ಹಾಲು ಹಾಕ್ಬಿಟ್ಟು ಬರೋಣ ಅಂತ. ನಮ್ಮ ಮನೆಯಿಂದ ಸುಮಾರು ಒಂದು ಅರ್ಧ ಕಿಲೋ, ಒಂದು 100-150 ಮೀಟರ್ ಆಗುತ್ತೆ ಅನಿಸುತ್ತೆ. ಇನ್ನೇನು ಹಾಲಿನ ಡೈರಿ ಹತ್ರ ಬಂದ್ವಿ. ಬಂದು ಅಲ್ಲಿ ಲೈನಲ್ಲಿ ನಿಂತ್ಕೋಬೇಕು. ಅಂದರೆ ಫ್ಯಾಟ್ ಚೆಕ್ಕಿಂಗೆಲ್ಲ ಇವಾಗ ಸ್ವಲ್ಪ ಫ್ಯಾಟ್ ಕರೆಕ್ಟಾಗಿ ಬರ್ತಾಯಿಲ್ಲ ಅಂತ ಒಬ್ಬೊಬ್ರದ್ದನ್ನೇ ನೀಟಾಗಿ ಚೆಕ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಫ್ಯಾಟಿಗೆ ಹಾಕಿ ಎಲ್ಲ ಹಾಲು ಹಾಕಿ ಬಂದೆ. ಇವತ್ತು ಹೊಸ ವರ್ಷ ಅಂತ ಸ್ವೀಟು ಮತ್ತು ಸ್ಲಿಪ್ ಎರಡೂ ಕೊಟ್ಟರು. ಅದನ್ನು ಇಸ್ಕೊಂಡು ನಾನು ಮನೆ ಹತ್ರ ಹೊರಟೆ. ಮನೆ ಹತ್ರ ನಮ್ಮ ಮನೆಯವ್ರಾಗಲೇ ಹಸುಗಳನ್ನೆಲ್ಲ ಈಚೆ ಕಟ್ಟಿ ಕೊಟ್ಟಿಗೆಲಿ ಕಸ ಹೊಡಿತಾಯಿದ್ರು. ನಾನು ಆವಾಗ ಬಂದೆ. ಹಾಲು ಹಾಕಿ ತೊಳಿತೀನಿ ಅಂತ ಹೇಳ್ತಾಯಿದ್ರು. ಸರಿ ನೀನು ತೊಳಿ, ನಾನು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೊಸ ವರ್ಷಕ್ಕೆ ರಂಗೋಲಿ ಹಾಕಿ, ಆಮೇಲೆ ಅವ್ರಿಗೆ ಡೈಲಿ ಬೆಳಗ್ಗೆ ಗಂಜಿ ಬೇಕೇ ಬೇಕು. ಅಮ್ಮ ನನಗೆ ಒಂದು ಮಾಲ್ಟ್ ಪೌಡ್ರ್ ಮಾಡಿಕೊಟ್ಟಿದ್ರು, ಅದರದ್ದು ಗಂಜಿ ಮಾಡಿಕೊಡ್ತೀನಿ. ಬೆಲ್ಲ ಖಾಲಿಯಾಗಿದ್ದರಿಂದ ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಅವರಿಗೆ ಬೆಳಗ್ಗೆನೇ ಹೊಲ್ದ ಹತ್ರ ಹೋಗ್ತಾರಲ್ವ, ಹಂಗಾಗಿ ಗಂಜಿ ಬೇಕೇ ಬೇಕು. ಅದಕ್ಕೆ ಗಂಜಿ ಮಾಡಿಬಿಟ್ಟು ಬೇಗ ಹಾಕ್ಕೊಡು ಅಂದಿದ್ರು. ಅದಕ್ಕೆ ತಟ್ಟೆಗೇ ಹಾಕ್ಕೊಟ್ಟೆ. ಲೋಟದಲ್ಲಿ ಕೊಟ್ಟರೆ ತಣ್ಣಗಾಗಲ್ಲ ಬೇಗ, ಅವರು ಮೇವು ಕುಯ್ಕೊಂಬರ್ಬೇಕು, ಟೈಮ್ ಆಗುತ್ತೆ ಅಂತಾರೆ ಅಂತ ತಟ್ಟೆಗೆ ಹಾಕ್ಕೊಟ್ಟೆ. ಡೈಲಿ ಅದನ್ನು ಅವ್ರಿಗೆ ಸ್ವಲ್ಪ ಸ್ಟ್ರೆಂತು ಇರುತ್ತೆ ಗಂಜಿ ಕೊಟ್ಟರೆ. ಬೆಳಗ್ಗೆಯಿಂದ ಒಂದು 10 ಗಂಟೆವರೆಗೂ ಅವ್ರಿಗೇನು ಹೊಟ್ಟೆ ಹಶ್ವಾಗಲ್ಲ. ಅದಕ್ಕೆ ಅವ್ರಿಗೆ ಗಂಜಿ ಕೊಟ್ಟಾದಮೇಲೆ ನಾನು ಬಿಗ್ ಬಾಸ್ ನೋಡಿರಲಿಲ್ಲ ನಿನ್ನೆ. ಅದಕ್ಕೆ ಬಿಗ್ ಬಾಸ್ ನೋಡಿಕೊಂಡು ನಿನ್ನೆ ಫ್ರೆಶ್ಶಾಗಿ ಮೆಂತ್ಯ ಸೊಪ್ಪು ಸಿಕ್ಕಿತ್ತು, ಒಂದು 4-5 ಕಟ್ಟು ತಂದು, ಇವಾಗ ಕಸೂರಿ ಮೇಥಿ ಅಂಗಡೀಲಿ ತರೋದೇನು ಅಂತ ಮನೇಲೇ ಮಾಡ್ಕೋಬೋದಲ್ಲ ಅಂತ ಎಲ್ಲ ಸೋಸಿಟ್ಟಿದ್ದೆ ನಿನ್ನೆ ನೈಟೆಲ್ಲ ಕುತ್ಕೊಂಡು. ಅದಕ್ಕೆ ಮಾಡಿ ಮೇಲೆ ಒಣಗಾಕೋಣ ಅಂತ ಬಂದಿದ್ದೆ.
ಚಾಪೆ ಮೇಲೆ ತೆಳ್ಳಗೆ ಹರಡ್ಬಿಟ್ಟು ಅದರ ಮೇಲೆ ವೇಲ್ ಹಾಕಿ ಮುಚ್ಚಿದ್ದೆ. ನೀಟಾಗಿ ಒಂದು 2 ಡೇಸ್ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಬಿಟ್ರೆ ಸೇಮ್ ಕಸೂರಿ ಮೇಥಿ ನಾವು ಹೊರಗಡೆ ಏನು ತರ್ತೀವಿ ಅದಕ್ಕಿಂತ ಚೆನ್ನಾಗಿರುತ್ತೆ. ನಾನು ಯಾವಾಗಲಾದ್ರೂ ಹಿಂಗೆ ಎಳೆ ಸೊಪ್ಪು ಸಿಕ್ಕಿದ್ರೆ ಮನೆ ಹತ್ರನೇ ಮಾಡ್ಕೊತೀನಿ, ಬೇರೆ ಎಲ್ಲೂ ತರೋಕ್ಕೆ ಹೋಗಲ್ಲ ನಾನು. ಆಮೇಲೆ ಎಲ್ಲ ಒಣಗಾಕ್ಬಿಟ್ಟು ನಮ್ಮ ಬೆಟ್ಟದ ಕಡೆ ಒಂದು ನೋಡಿಕೊಂಡು ಒಂದು ಸರಿ ಹೊರಟೆ. ಅಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಅಕ್ಕಿ ಹುರಿತಾ ಇದ್ದೆ. ಅಕ್ಕಿ ಹುರಿದು ಉಪ್ಪಿಟ್ಟೆಲ್ಲ ಮಾಡಾಯಿತು. ಉಪ್ಪಿಟ್ಟು ಮಾಡಿಬಿಟ್ಟು ದನಗಳಿಗೆಲ್ಲ ಮೇವು ಹಾಕಬೇಕಿತ್ತಲ್ಲ, ಅದಕ್ಕೆ ಫಸ್ಟು 2 ಕರುಗಳು ಒಂದು ಗಬ್ಬದ ಹಸು ಇದೆ, ಅವಕ್ಕೆಲ್ಲ ನೇಪಿಯರ್ ಹಾಕ್ತೀವಿ, ಎಳೆ ನೇಪಿಯರು. ಫಸ್ಟ್ ಅದನ್ನು ಕಟ್ ಮಾಡಿ ಅವಕ್ಕೆಲ್ಲ ಒಂದು ಹಸುಗೆ ನಾವು ಗಬ್ಬದ ಹಸುಗೆಲ್ಲ ಒಂದು ಒಂದು ಕಾಲು ಬುಟ್ಟಿ ಅಷ್ಟೇ ಕೊಡೋದು. ದೊಡ್ಡ ಹಸುಗೆ ಮತ್ತು ಸಣ್ಣ ಕರುಗಳಿಗೆ ಒಂದು ಬುಟ್ಟಿ ಇದೆ, ಅದಕ್ಕೆ ತುಂಬಿಡ್ತೀನಿ. ತುಂಬಿಟ್ಬಿಟ್ಟು ಅದು ಸಣ್ಣವಳಿಗೆ ನೇಪಿಯರ್ ಹಾಕಲ್ಲ, ಯಾಕಂದರೆ ಇನ್ನೂ ಅವಳಿಗೆ 2 ತಿಂಗಳಾಗಿದೆ ಅಷ್ಟೇ, ಮೊನ್ನೆಗೆ 30ನೇ ತಾರೀಕಿಗೆ. ಅದಕ್ಕೆ ಅವಳಿಗೆ ಹಸಿ ಶಬ್ಬೆ ಜೋಳ ಕಟ್ ಮಾಡ್ತೀನಿ ಇನ್ನೆರಡು ಹಾಲು ಕೊಡೋ ಹಸುಗಳಿಗೆ. ಆ ಶಬ್ಬೆನೇ ಸ್ವಲ್ಪ ಎಲೆ ಎಲೆ ಥರ ಇರುತ್ತಲ್ಲ, ಅದನ್ನು ತೆಗೆದು ಅವಳಿಗೆ ಇಡ್ತೀನಿ. ಇವ್ರಿಗೆ ಮಾತ್ರ, ಇವ್ರಿಗೆ ಆಗಲೇ ಒಬ್ಬಳಿಗೆ 11 ತಿಂಗಳು, ಇನ್ನೊಬ್ಳಿಗೆ 1 ವರ್ಷ. ಗಿರ್ತಳಿ ಕರುಗೆ ಆಗಲೇ 1 ವರ್ಷ ಆಗಿದೆ. ಇನ್ನು HF ಕರುಗೆ ಈ ಮಂತ್ ಕಂಪ್ಲೀಟ್ ಆದರೆ 1 ಇಯರ್ ಆಗುತ್ತೆ. ಅದಕ್ಕೂ ಅವರಿಬ್ಬರಿಗೆ ಮಾತ್ರ ನೇಪಿಯರು ಮತ್ತು ಗಬ್ಬದ ಹಸುಗೆ. ಇನ್ನಿಬ್ರಿಗೂ ಹಸಿ ಮೇವು ಅದೇ ಮೊನ್ನೆ ನಾವು ಶೈಲೇಜ್ ಮಾಡಿದ್ವಲ್ಲ, ಅದೇ ಪಟ್ಟೆಯಲ್ಲಿ ಇನ್ನೂ ಅರ್ಧ ಹಾಗೆ ಡೈಲಿ ತಂದು ಹಾಕೋಕ್ಕಿಟ್ಟಿದ್ದೀವಿ. ಶೈಲೇಜ್ ಇವಾಗ 45 ದಿನನಾದರೂ ಆಗಲೇಬೇಕು, ಕಟ್ ಮಾಡಿದ ತಕ್ಷಣ ಹಾಕೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಶೈಲೇಜ್ ಮಾಡಿ ಮಿಕ್ಕಿರೋ ಮೇವನ್ನ ಹಾಗೆ ಇಟ್ಕೊಂಡಿದ್ದೀವಿ. ಬ್ಯಾಚ್ ವೈಸ್ ಇವಾಗ ಅದು ಖಾಲಿ ಆದಮೇಲೆ ನೆಕ್ಸ್ಟ್ ಬ್ಯಾಚ್ ಬರ್ತಾ ಇರುತ್ತೆ. ಫಸ್ಟ್ ಇವಾಗ ಬಂದಿರೋ ಬ್ಯಾಚಲ್ಲಿ ಖಾಲಿ ಮಾಡೋಣ ಅಂತ ಅದನ್ನು ತಂದು ನೈಟೇ ಸಂಜೆನೇ ತಂದು ಹಾಕ್ಬಿಡ್ತಾರೆ. ಮತ್ತು ಅವ್ರು ಬೆಳಗ್ಗೆ ನೀರು ಹಾಯಿಸಿ ಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತಲ್ಲ, ನಾನು ಅದಕ್ಕೆ ಎಲ್ಲದಕ್ಕೂ ಎಷ್ಟೆಷ್ಟು ಬೇಕು ಮೇವೆಲ್ಲ ಒಡೆದಾಕ್ಬಿಟ್ಟು ತುಂಬಿ ಹಸುಗಳ್ನ ಒಳಗೆ ಕಟ್ತೀನಿ. ಹಸುಗಳು ಒಳಗೆ ಕಟ್ಟಿ ಆದಮೇಲೆ ಬೇರೆ ಕೆಲಸ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಫಸ್ಟ್ ಅವ್ರನ್ನ ಬೆಳಗ್ಗೆ ಕಸ ಗುಡಿಸಿ ಹೋಗ್ಬಿಟ್ಟಿರ್ತಾರೆ, ಬೇರೆ ಕೆಲಸ ಎಲ್ಲ ಮಾಡ್ಕೊತ. ನೀರು ಬಿಟ್ಟಿದ್ರಲ್ಲ ಡ್ರಮ್ಗಳಿಗೆ, ನಮ್ಗೆ ನೀರು ಫೆಸಿಲಿಟಿ ಸ್ವಲ್ಪ ಕಮ್ಮಿ, ಅಂದರೆ 3 ಡೇಸ್ಗೆ ಒಂದು ಸರಿ ನೀರು ಬಿಡ್ತಾರೆ. ಅದರಲ್ಲೇ ತುಂಬ್ಕೊಂಬಿಟ್ರೆ ನಮ್ಗೊಂದು 2 ಡೇಸ್ 3 ಡೇಸ್ ಬರುತ್ತೆ. ಹಂಗಾಗಿ ನೀರು ಬಿಟ್ಟಿದ್ರಲ್ಲ ಡ್ರಮ್ಗಳಿಗೆಲ್ಲ ತುಂಬಿ ಎಲ್ಲ ಮುಗಿಸಿ ಮೇವನ್ನು ಹಾಕಿ ಮುಗಿಸಾಯಿತು. ಅದು ಇವಾಗ ಹಸುಗಳ್ನೆಲ್ಲ ಒಳಗೆ ಕಟ್ಟಬೇಕು.
ದೊಡ್ಡ ಹಸುಗಳ್ನೇ ಸ್ವಲ್ಪ ಮೇಂಟೈನ್ ಮಾಡ್ಬೋದು, ಬಟ್ ಕರುಗಳ್ನ ಮೇಂಟೈನ್ ಮಾಡೋದು ಕಷ್ಟ. ಸುಮ್ಮನೆ ಇರಲ್ಲ, ತುಂಬ ತರಲೆ ಮಾಡ್ತವೆ. ಮತ್ತು ನಮ್ಮ ಗಿರ್ಕರು ಅಂತೂ ನಿಲ್ಲೋದೇ ಇಲ್ಲ. ಇವಳು ಸ್ವಲ್ಪ ಪರವಾಗಿಲ್ಲ, ಹೇಳಿದ ಮಾತು ಕೇಳ್ತಾಳೆ, ಅಟ್ಲೀಸ್ಟ್ ಬಾ ಹೋಗು ಅಂತಂದರೆ ಅರ್ಥ ಮಾಡ್ಕೊಂಡು ಬರ್ತಾಳೆ. ಅವಳು ಹಂಗಲ್ಲ, ಕಲ್ಲಿಗೆ ಏನಾದರೂ ಕಟ್ಟಿದರೆ ಕಲ್ಲನ್ನು ಸೇರಿಸಿ ಎತ್ಕೊಂಡು ಹೋಗ್ತಾ ಇರ್ತಾಳೆ. ಅದಕ್ಕೆ ಅವಳನ್ನ ಒಂದೊಂದು ಸರಿ ಈಚೆಗೆ ಕಟ್ಟಲ್ಲ ನಾವು, ಒಳಗಡೆನೇ ಕಟ್ಬಿಡ್ತೀವಿ. ಇವತ್ತು ಎಲ್ಲನೂ ಈಚೆನೇ ಕಟ್ಬಿದ್ವಿ ಬಿಸಿಲಿಗೆ, ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇರಲಿ ಅಂತ. ಇವಳಿಗೆ ಬಿಸಿಲು ಜಾಸ್ತಿ ಇರಲಿಲ್ವಲ್ಲ ಬೆಳಗ್ಗೆನೇ, ಅದಕ್ಕೆ ಒಳಗಡೆನೇ ಬಿಸಿಲು ಬರುತ್ತೆ ಅಂತ ನಮ್ಮ ಮನೆಯವರು ಶೀತ ಆಗುತ್ತೆ ಬೇಡ ಅಂತ ಎಳೆ ಕರು ಅಂತ ಒಳಗೆ ಕಟ್ಟಿದರು. ಅದಕ್ಕೆ ಇದನ್ನು ಕಟ್ಟಿ ಈಗ ಇನ್ನೊಂದು ಕರುನು ಹೊಡ್ಕೊಂಬರೋಣ ಅಂತ ಹೋಗಿದ್ದೆ. ಅವಳು ಒಂದೇ ಒಂದು ಸೆಕೆಂಡು ಸುಮ್ಮನೆ ನಿಂತ್ಕೊಳಲ್ಲ, ಹಗ್ಗ ಬಿಚ್ಚಿದ ತಕ್ಷಣ ನೋಡಿ ಎಳ್ಕೊಂಡು ಬರ್ತಾ ಇರೋದೆ. ಒಂದೇ ಒಂದು ಸೆಕೆಂಡು ಸುಮ್ಮನೆ ಇರಲ್ಲ, ಹಂಗೆ ಆಡ್ತಾಳೆ ಇವಳು. ಅವಳನ್ನು ಕಟ್ಟಾಯಿತು. ಕಟ್ಟಾದಮೇಲೆ ಇನ್ನು ಮಿಕ್ಕಿದ್ದು ಮೂರು ಹಸುಗಳ್ನ ತಂದು ಕಟ್ಟಬೇಕು. ನಾನು ಕಟ್ತಾಯಿದ್ದೀನಿ ಇದನ್ನು. ಆಗಲೇ ಇನ್ನೊಂದು ಅದೇ ಗಬ್ಬದ ಹಸು ಅನ್ನಲ್ಲ ಮೊಳ್ಕ, ಅದು ನಾನು ಈಚೆ ಕಡೆ ಭತ್ತ ತೂರ್ತಾಯಿದ್ರು ಆಂಟಿಯವರು. ಅವರು ನಿಮ್ಮ ಹೊಸ ಕಲ್ಲು ಎತ್ಕೊಂಡು ಹೋಗ್ತೈತೆ ಬಾಯಿಲಿ ಅಂತ ಕೂಗ್ತಾಯಿದ್ರು. ಆವಾಗ ಇಲ್ಲಿಂದ ಇದನ್ನು ಕಟ್ಟಿ ಓಡೋಗಿ ಆ ಕರು ಹಸುನು ಹಿಡ್ಕೊಂಡು ಬರೋಣ ಅಂತ ಹೋದರೆ ಸೀಗೆಯಿಂದ ಒಂದು ಹಸು ತಂದಿದ್ವಿ, ಅದನ್ನು ಸೀಗೆ ಅಂತಲೇ ಕರಿತೀನಿ ನಾನು. ಆ ಸೀಗೆ ಹಸುನು ಕಿತ್ಕೊಂಡು ಹೋಗ್ಬಿಟ್ಟಿದ್ಲು. ಅದಕ್ಕೆ ಇಬ್ಬರೂ ಒಟ್ಟಿಗೆ ಹಿಡ್ಕೊಂಡು ಬಂದು ಫಸ್ಟ್ ಸೀಗೆ ಹಸುನ ಕಟ್ಟಾಕಿ ಆಮೇಲೆ ಆ ಹಸುನ ಕಟ್ಟಕ್ಕೆ ಹೋದೆ. ಅದು ಈ ಕಡೆ ಕರಿಗೆ ಹಾಕಿರೋ ಮೇವನ್ನು ಸೇರಿಸಿ ತಿನ್ನೋಕೆ ಹೋಗ್ತಾಯಿದ್ಲು. ಅದಕ್ಕೆ ಸೀಗೆ ಹಸುನ ಮೊದಲು ಫಸ್ಟ್ ಕಟ್ಟಿ ಆಮೇಲೆ ಕಟ್ಟಿ ಅವಳನ್ನು ಕಟ್ಟಿ ಇನ್ನೊಬ್ಳಿದ್ಲು, ಅವಳನ್ನ ಹಿಡ್ಕೊಂಬರಕ್ಕೆ ಹೋಗಬೇಕು. ಇವಳನ್ನ ಆ ಕಡೆ ಕಟ್ತೀವಿ. ಅಂದರೆ ಆ ಮಧ್ಯದಲ್ಲಿರೋ HF ಕರುಗೆ ದೊಡ್ಡ ಹಸು ಪಕ್ಕ ಕಟ್ಟಿ ಒಂದು ಸರಿ ನೈಟ್ ಯಾವಾಗಲೂ ಗೊತ್ತಿಲ್ಲದೆ ಕಾಲು ತುಳಿದ್ಬಿಟ್ಟಿತ್ತು ಮಿಸ್ಸಾಗಿ, ಅದಕ್ಕೆ ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ. ಒಂದು ವೀಕ್ ಟ್ರೀಟ್ಮೆಂಟ್ ಕೊಡಿಸಿದ ಮೇಲೆ ಇವಾಗ ಪರವಾಗಿಲ್ಲ. ಬಿಸಿನೀರು ಶಾಖ ಮತ್ತು ಅಮೃತಾಂಜನ ಶಾಖ ಕೊಟ್ಟಮೇಲೆ ಎಲ್ಲ ಕಟ್ಟಿ ಮುಗೀತಲ್ಲ, ಟಿಫನ್ ಹಾಕ್ಕೊಟ್ಟು ಇಬ್ಬರು ತಿಂದು ನಂದು ಪಶುಸಖಿ ಕೆಲಸದ್ದು ಸ್ವಲ್ಪ ವರ್ಕಿತ್ತು, ಹೊರಟ್ವಿ. ಅಷ್ಟರಲ್ಲಿ ನಿಟ್ಟೂರು ಹತ್ತತ್ರ ಪೆಟ್ರೋಲ್ ಖಾಲಿ ಆಯಿತು. ನನ್ನ ಹಸ್ಬೆಂಡ್ ಗಾಡಿ ತೊಗೊಂಡೋಗಿ ಹಾಕಿಸ್ಕೊಂಡು ಬರ್ತೀನಿ ಅಂತ ಹೋಗ್ತಾಯಿದ್ರು. ನಾನು ನಿಧಾನಕ್ಕೆ ಅವ್ರ ಜೊತೆನೇ ಹೋದೆ. ಹಾಕಿಸ್ಕೊಂಡು ಬಂದರು. ಬಂದಾದಮೇಲೆ ನಾ ಯಲಗುಂದದ ಹತ್ರ ಹಾಸ್ಪಿಟ್ಲಿಗೆ ಬಂದೆ. ನಾನಿರೋ ಕೆಲಸ ಮಾಡ್ತೀನಲ್ಲ ಅಲ್ಲಿಗೆ ಮೇಡಮ್ಮು ಬಂದಿದ್ದರು ಆವಾಗ. ಮತ್ತು ಒಂದು ಮೊಳ್ಕ ಹೀಟಿಗೆ ಬಂದಿತ್ತು ಅಂತ 7 ಕೊಡೋಕ್ಕೆ ಬಂದರು. 7 ಕೊಡೋದನ್ನು ಕೇಳ್ಕೊತಾ ಇದ್ದೆ. ನಮಗೆ ಯಾವ್ಯಾವ ಹಸುಗೆ 7 ಕೊಟ್ವಿ ಅಂತೆಲ್ಲ ಮೆನ್ಷನ್ ಮಾಡ್ತೀವಲ್ಲ, ಅದಕ್ಕೆ ಹೇಳ್ಕೊಡ್ತಾಯಿದ್ರು ಎಲ್ಲ. ಅವರು ಯಲಗುಂದ ಪಶುಸಖಿ, ನಾನು ಬಂದು ನಿಟ್ಟೂರು ಪಶುಸಖಿ, ಇಬ್ಬರು ಕಂಬೈನಾಗಿ ವರ್ಕ್ ಮಾಡೋದ್ರಿಂದ ಇಲ್ಲೂ ಬರ್ತೀವಿ ಅಲ್ಲೂ ಹೋಗ್ತೀವಿ, ಅವರು ಬರ್ತಾರೆ. ಅದಕ್ಕೆ ಯಾವ ಥರ ಕೊಡ್ತಾಯಿರ್ತೀವಿ ಅಂತ ಎಲ್ಲ ಹೇಳ್ತಾಯಿದ್ರು.
ಯಾವ ಥರ ಹಿಡ್ಕೋಬೇಕು, ಮತ್ತು ಮೊಳಕೆಗಳಿಗೆ ಜರ್ಸಿ ಕೊಡ್ತಾರಂತೆ ಫಸ್ಟ್ ಇದು, ಅದನ್ನೆಲ್ಲ ನೋಡಿಕೊಂಡು ನಮ್ಮ ಹಸು ಸ್ವಲ್ಪ ವೀಕ್ ಆಗಿತ್ತಲ್ಲ, ಅದಕ್ಕೆ ಟ್ಯಾಬ್ಲೆಟ್ ತೊಗೊಂಡು ಮಿನರಲ್ ಮಿಕ್ಸ್ಚರ್ ಇಸ್ಕೊಂಡು, ಇದು ಡೈಲಿ ಬೆಳಗ್ಗೆ ಮತ್ತು ಸಂಜೆ ಒಂದೊಂದು ಸ್ಪೂನ್ ಬೂಸಕ್ಕೆ ಹಾಕಿ ಅಂತ ಹೇಳಿದರು. ಅದನ್ನು ಇಸ್ಕೊಂಡು ಮನೆ ಹತ್ರ ಬಂದೆ. ಮನೆ ಹತ್ರ ಬರೋಣ ಅಂತ ಹೊರಟ್ವಿ. ಹೊರಟು ಸ್ವಲ್ಪ ಬೇರೆ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಇಷ್ಟ ಆದರೆ ಲೈಕ್ ಮಾಡಿ. Thank you.